Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ 10 ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗಷ್ಟೇ ನೀವು ಸೀರೆ ಕುಚ್ಚನ್ನು ಕಲಿತಾ ಇದ್ದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಈ ವಿಡಿಯೋ. ನೋಡಿ, ಈ ಥರ ಬಿಗ್ I ಇರುವಂತಹ ನಾರ್ಮಲ್ ನೀಡಲ್ನ ತಗೊಂಡಿದ್ದೀನಿ. ಅದಕ್ಕೆ ನಾನು 70 ಎಳೆ ಸಿಲ್ಕ್ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಅದನ್ನು ನಾವು ಸೂಜಿಗೆ ಪೋಣಿಸ್ಕೊಂಡಾಗ 140 ಎಳೆ ಆಗುತ್ತೆ. ಅದನ್ನು ಸೀರೆಗೆ ಮಾಡಿಕೊಂಡಾಗ 280 ಆಗುತ್ತೆ. ಅಂದರೆ 140 ಎಳೆಯನ್ನು ಫೋಲ್ಡ್ ಮಾಡಿ ಹಾಕಿದಾಗ ನೋಡಿ, ಈ ಥರ ಗಮ್ ಕೂಡ ಟಿಪ್ ಮಾಡಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಚೂಪಾಗಿ ಮಾಡ್ಕೋಬೇಕು ಬೇಬಿ ಕುಚ್ಚು ಹಾಕಬೇಕಂದ್ರೆ. ಹಾಗೆ ನಾನು ಸ್ಟ್ರೇಟ್ನರ್ನಿಂದ ಸ್ಟ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡಾಗ ಕುಚ್ಚುಗಳು ತುಂಬಾ ನೀಟಾಗಿ ಬರುತ್ತೆ. ನಿಮ್ಮ ಹತ್ರ ಸ್ಟ್ರೇಟ್ನರ್ ಇಲ್ಲ ಅಂದರೆ ಐರನ್ ಬಾಕ್ಸಿಂದ ಕೂಡ ನೀವು ಸ್ಟ್ರೇಟಾಗಿ ಮಾಡ್ಕೋಬೋದು. ಕುಚ್ಚನ್ನು ಐರನ್ ಮಾಡಿಕೊಂಡಾಗ ನೀಟಾಗಿ ಬರುತ್ತೆ. ಈ ಥರ ನಾರ್ಮಲ್ ನೀಡಲ್ಗೆ 2 ಎಳೆ ಜರಿ ಥ್ರೆಡ್ನ ಪೋಣಿಸಿದ್ದೀನಿ. ಅದನ್ನು ಡಬಲ್ ಮಾಡಿಕೊಂಡಾಗ 4 ಎಳೆ ಆಗುತ್ತೆ. ಈ ಥರ 4 ಎಳೆ ತಗೊಳ್ಳೋದ್ರಿಂದ ಕುಚ್ಚಿಗೆ ಸುತ್ತಕೊಂಡಾಗ ಸ್ವಲ್ಪ ಜರಿ ಥ್ರೆಡ್ ಹೈಲೈಟಾಗಿ ಕಾಣಿಸುತ್ತೆ, ಕುಚ್ಚು ಕೂಡ ನೀಟಾಗಿ ಕಾಣಿಸುತ್ತೆ. ಈ ಥರ ಟ್ರಿಮ್ಮರನ್ನು ಯೂಸ್ ಮಾಡಿ, ಅಂದರೆ ಕಟರ್ನ ಯೂಸ್ ಮಾಡಿ. ನಾರ್ಮಲ್ ಸೀಸರ್ ಯೂಸ್ ಮಾಡೋದ್ರಿಂದ ಕುಚ್ಚು ಕಟ್ಟಿಂಗ್ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ. ಈ ಥರ ಟ್ರಿಮ್ಮರ್ನ ಯೂಸ್ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಈಗಷ್ಟೇ ಕಲಿತಾ ಇದ್ದರೆ ನಿಮಗೆ ಇದು ಹೆಲ್ಪ್ ಆಗುತ್ತೆ. ಓಕೆ, ನೋಡಿ, ಈ ಥರ ನಾರ್ಮಲ್ ನೀಡಲ್ಗೆ ನಾನು ಪೋಣಿಸಿ ಇಟ್ಕೊಂಡಿದ್ದೀನಿ. 70 ಎಳೆ ಪೋಣಿಸಿದ್ದೀನಿ. ಅದನ್ನು ಫೋಲ್ಡ್ ಮಾಡಿದಾಗ 140 ಆಗುತ್ತೆ. ಓಕೆ, ನೋಡಿ, ಈ ಥರ ಒಂದೊಂದೇ ಮಾಡಿ ತೋರಿಸ್ತೀನಿ. 10 ರೀತಿಯ ಕುಚ್ಚನ್ನು ತೋರಿಸ್ತೀನಿ. ಮೊದಲು ಈ ಥರ ಚುಚ್ಕೊಂಡು ಈ ಥ್ರೆಡ್ಡನ್ನು ಹೊರಗಡೆ ತೊಗೊಂಡು ಬನ್ನಿ. ನೀವು ಸೀರೆಗೆ ಮಾಡ್ಕೊಳ್ಳುವಾಗ ಮೊದಲೇ ನೀವು ಮಾರ್ಕನ್ನು ಮಾಡ್ಕೋಬೇಕು. ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ, 1 ಇಂಚು, 1.5 ಇಂಚು ಅಥವಾ 2 ಇಂಚು, ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಮೊದಲೇ ಮಾರ್ಕ್ ಮಾಡಿಕೊಂಡು ಕುಚ್ಚನ್ನು ಕಟ್ಕೊಳ್ಳಿ. ಇಲ್ಲಾಂದರೆ ಬೊಟ್ಟಳತೆಯಿಂದ ಮಾಡ್ತೀವಿ ಅಂದರೂ ಕೂಡ ಪರವಾಗಿಲ್ಲ, ಅದನ್ನು ಕೂಡ ನೀವು ಮಾಡ್ಕೋಬೋದು. ಈ ಥರ ಸಮವಾಗಿ ತಗೊಂಡು ಈಗ ಈ ನಾರ್ಮಲ್ ನೀಡಲ್ಗೆ ನಾನು ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಬ್ಯಾಕ್ ಸೈಡಿಂದ ಈ ಥರ ಚುಚ್ಕೊಂಡು ಹೊರಗಡೆ ತರ್ತೀನಿ. ಈ ಥರ ತಂದು ಸ್ವಲ್ಪ ಇದನ್ನು ಬಿಟ್ಕೋಬೇಕಾಗುತ್ತೆ. ಬ್ಯಾಕ್ ಸೈಡಲ್ಲಿ ಪೂರ್ತಿಯಾಗಿ ಎಳ್ಕೋಬೇಡಿ, ಮೇಲ್ಗಡೆ ಸ್ವಲ್ಪ ಬಿಟ್ಕೊಳ್ಳಿ. ಇವಾಗ ಇದನ್ನು ಹೂ ಕಟ್ತೀವಲ್ಲ ಆ ಥರ ಇಲ್ಲಿ ಒಂಥರ ಹೋಲ್ ಥರ ಫಾರ್ಮ್ ಆಗುತ್ತೆ. ಅದರಿಂದ ಈ ನೀಡಲ್ನ ಹೊರಗಡೆ ತೆಗೆದಾಗ ಅದು ಲಾಕ್ ಆಗುತ್ತೆ. ಅದಾದಮೇಲೆ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ಕೊಳ್ಳಿ. ನೀವು 4 ಎಳೆ ಸುತ್ಕೊಳ್ಳೋದ್ರಿಂದ ಒಂದು 3 ಸಾರಿ ಸುತ್ಕೊಂಡ್ರೆ ಸಾಕು, ತುಂಬಾ ದಪ್ಪವಾಗಿ ಕಾಣಿಸುತ್ತೆ ಜರಿ ಥ್ರೆಡ್ಡು, ಕುಚ್ಚು ಕೂಡ ಹೈಲೈಟಾಗಿ ಕಾಣಿಸುತ್ತೆ. 2 ಸಾರಿ ಸುತ್ಕೊಂಡ ಮೇಲೆ ನೋಡಿ, ಈ ಥರ ಲೀಫ್ ಬೀಡ್ ಹಾಗೆ ಒಂದು ಚಿಕ್ಕ ಬೀಡನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಈ ಕಲರ್ದು ಕ್ರೀಮ್ ಕಲರ್ ತೊಗೊಂಡಿದ್ದೀನಿ, ಪರ್ಲ್ ಬೀಡು ಮತ್ತು ಒಂದು ಲೀಫ್ ಬೀಡು. ಈ 3 ಬೀಡುಗಳನ್ನು ನಾನು ಈ ಥರ ನೀಡಲ್ನಲ್ಲಿ ಪೋಣಿಸ್ಕೋತೀನಿ. ಪೋಣಿಸ್ಕೊಂಡು ಈ ಜರಿ ಥ್ರೆಡ್ಡಿಂದ ಈ ಥರ ಹಾಕ್ತೀನಿ. ಇದಕ್ಕೆ ಇದನ್ನು ನೀವು ಎಡಗೈನ ಬೆರಳಿನಿಂದ ಟೈಟಾಗಿ ಇಟ್ಕೊಳ್ಳಿ ಮುಂದ್ಗಡೆ ಬ್ಯಾಲೆನ್ಸ್ ಮಾಡಿಕೊಂಡು, ಇಲ್ಲಾಂದರೆ ಅದು ಕೂಡ ಬ್ಯಾಕ್ ಸೈಡಲ್ಲಿ ಹೋಗುತ್ತೆ ಬೀಡ್ಸ್ಗಳು. ಈ ಥರ ಇಟ್ಕೋಬೇಕಾಗತ್ತೆ. ಅದಾದಮೇಲೆ ಜರಿ ಥ್ರೆಡ್ನ ಮತ್ತೆ ಸುತ್ಕೊಳ್ಳಿ. ಈ ಥರ ಸುತ್ತುತ್ತಾ ಬನ್ನಿ. ಮತ್ತೆ ಒಂದು 2ರಿಂದ 3 ಸಾರಿ ಸುತ್ಕೊಳ್ಳಿ ಕುಚ್ಚಿಗೆ. ಈ ಥರ ಸುತ್ಕೋಬೇಕು. ಅದಾದಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಟರ್ನ್ ಮಾಡಿ ಈ ಥರ ಮೇಲಿಂದ ನೀಡಲ್ನ ಚುಚ್ಚಿ ಕೆಳಗಡೆ ಜರಿ ಥ್ರೆಡ್ನ ತಂದು ಕಟ್ ಮಾಡ್ಕೊಳ್ಳಿ. ಶಾರ್ಟಾಗಿ ಮಾಡಬೇಡಿ, ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಸಮವಾಗಿ ನೋಡಿಕೊಂಡು ನಮಗೆ ಕುಚ್ಚು ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ನಾವು ಕಟ್ ಮಾಡ್ಕೋಬೇಕು. ಮೊದಲೇ ಕುಚ್ಚಿಗೆ ನೀವು ಎಷ್ಟು ಕಟ್ ಮಾಡ್ಕೊಂಡಿರ್ತೀವೋ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ನೀವು ಸೇಮ್ ಇದೇ ಥರ ನೀವು ಒಂದೇ ಸೈಜಲ್ಲಿ ಕಟ್ ಮಾಡ್ಕೋಬೇಕು ಕುಚ್ಚುಗಳನ್ನು. ಆವಾಗ ಮಾತ್ರ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಸೀರೆಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಯಿತು ಅನ್ಕೋತೀನಿ ಈ ಬೇಬಿ ಕುಚ್ಚು ನಿಮಗೆ. ಇದಕ್ಕೆ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದನ್ನು ಸೀರೆ ಕಾಂಬಿನೇಷನ್ ನೋಡಿ ಡಬಲ್ ಕಲರ್ನಲ್ಲೂ ಕೂಡ ನೀವು ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಮಾರ್ಕನ್ನು ಮೊದಲೇ ಮಾಡಿ ಇಟ್ಕೊಂಡಿರಿ ಸೀರೆಗೆ, ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ಅಷ್ಟು ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಸೀರೆಗೆ ಕುಚ್ಚನ್ನು ಕಟ್ಕೊಳ್ಳಿ. ಹಾಗೆ ನೀವು ಈ ಥರ ನೀಡಲ್ಗೆ ಮಾಡ್ಕೊಳ್ಳೋ ಬದಲು ನೀವು ಈ ಥರ ಗಮ್ ಹಚ್ಚಿ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಓಕೆ ನೋಡಿ, ಸೆಕೆಂಡ್ ಡಿಸೈನ್ನ ತೋರಿಸ್ತಿದ್ದೀನಿ. ಈ ಥರ ಕ್ರೋಶ ನೀಡಲ್ನಿಂದ ಹೋಲ್ ಮಾಡ್ಕೋತೀನಿ. 1 ಇಂಚಷ್ಟು ಗ್ಯಾಪ್ ಬಿಟ್ಕೊಂಡಿದ್ದೀನಿ. ಈ ಥರ ಕ್ರೋಶ ನೀಡಲ್ನಿಂದ ಹೋಲ್ ಮಾಡ್ಕೊಳ್ಳಿ. ಡಬ್ಬಣದಿಂದ ಕೂಡ ಮಾಡ್ಕೋಬೋದು, ಇದೆ ಅಂತೇನಿಲ್ಲ. ಇವಾಗ ನೋಡಿ, ಇದನ್ನು ಚೂಪಾಗಿ ಮಾಡಿ ಇಟ್ಕೊಂಡಿದ್ನಲ್ಲ ಕುಚ್ಚಿಗೆ ಗಮ್ ಹಚ್ಚಿ, ಅದನ್ನು ತಗೊಂಡು ಈ ಥರ ಬ್ಯಾಕ್ ಸೈಡಿಂದ ಮೇಲ್ಗಡೆ ತರ್ತೀನಿ. ಇದಕ್ಕೂ ಕೂಡ ನಾನು 142 ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಉದ್ದವಾಗಿ ಬಿಟ್ಕೊತಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಡಿಸೈನು, ಇವಾಗ ಟ್ರೆಂಡಲ್ಲಿರೋ ಕುಚ್ಚು ಇದು. ಸ್ವಲ್ಪ ಬಿಟ್ಕೊಂಡು ಇವಾಗ ಈ ನಾರ್ಮಲ್ ನೀಡಲ್ನ ಬ್ಯಾಕ್ ಸೈಡಿಂದ ಚುಚ್ಕೋತೀನಿ. ಜರಿ ಥ್ರೆಡ್ ಇರೋ ನಾರ್ಮಲ್ ನೀಡಲ್ ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಬಿಟ್ಕೋಬೇಕು. ಅದಾದಮೇಲೆ ಈ ಥರ ಸುತ್ತುತ್ತಾ ಬನ್ನಿ. ಇಲ್ಲಿ ಲಾಕ್ ಮಾಡ್ಕೊಂಡಿಲ್ಲ ಮೊದಲು ಅಂದರೆ ಕುಚ್ಚು ಎಂಡಲ್ಲಿ ನೀವು ಲಾಕನ್ನು ಮಾಡ್ಕೋಬೇಕಾಗತ್ತೆ. ಎರಡು ಸರಿ ಸುತ್ಕೊಂಡ್ಮೇಲೆ ಈ ಥರ ಬ್ಯಾಕ್ ಸೈಡಲ್ಲಿ ಈ ಥರ ನೀಡಲ್ನ ಚುಚ್ಚಿ ಹೊರಗಡೆ ತರ್ತೀನಿ. ಅದಾದಮೇಲೆ ಜರಿ ಥ್ರೆಡ್ನ ಮೇಲಿಂದ ಈ ಥರ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ನ ಕೆಳಗಡೆ ತರ್ತೀನಿ ನೀಡಲ್. ಇವಾಗ ಈ ಕುಚ್ಚು ಹಾಗೆ ಇರಲಿ. ಈ ಥರ ಮೇಲ್ಗಡೆ ಪಾರ್ಟನ್ನು ಈ ಥರ ಮಾಡಿಕೊಂಡು ಇದ್ರ ಒಳಗಡೆ ಒಂದು ಬೀಡನ್ನು ಹಾಕ್ತೀನಿ, ಮೀಡಿಯಮ್ ಸೈಜ್ ರೌಂಡ್ ಬೀಡು. ಇದು ನಿಮಗೆ ಹಾಗೆ ಹಾಕಲಿಕ್ಕೆ ಬರೋಲ್ಲ ಅಂದರೆ ಗಮ್ ಹಚ್ಚಿ ಕೂಡ ನೀವು ಅದರೊಳಗಡೆ ಇಟ್ಕೋಬೋದು ಬೀಡನ್ನು.
ಈ ಥರ ಕವರ್ ಮಾಡ್ಕೊಳ್ಳಿ ಪೂರ್ತಿಯಾಗಿ ಆ ಬೀಡನ್ನು. ಅದಾದಮೇಲೆ ಈ ಜರಿ ಥ್ರೆಡ್ ಹಾಗೆ ಇತ್ತಲ್ಲ ಬ್ಯಾಕ್ ಸೈಡಿಂದ, ಅದನ್ನು ನಾನು ಈ ಥರ ಸುತ್ಕೋತಿದ್ದೀನಿ. ಈ ಥರ ಸುತ್ಕೊಳ್ಳಿ, ಒಂದು 3ರಿಂದ 4 ಸಾರಿ ಸುತ್ಕೊಳ್ಳಿ. ನಾರ್ಮಲ್ಲಾಗಿ ಯಾವ ಥರ ಕುಚ್ಚಾಕ್ತೀವೋ ಹಾಗೆ ಮಾಡ್ಕೋಬೇಕಾಗತ್ತೆ. ಇಲ್ಲಿಂದ ನೋಡಿ ಈ ಥರ ಒಂದು ಲಾಕ್ ಮಾಡ್ಕೊಳ್ಳಿ. ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ನ ಕೆಳಗೆ ತರಬೇಕು ಮತ್ತೆ, ಇಲ್ಲಾಂದರೆ ಹಾಗೆ ಇದ್ದರೂ ಪರವಾಗಿಲ್ಲ. ಇವಾಗ ನೋಡಿ ಮತ್ತೊಂದು ಬೀಡನ್ನು ಹಾಕ್ತಿದ್ದೀನಿ. ಮೇಲ್ಗಡೆ ಪಾರ್ಟನ್ನು ಎತ್ತಿ ಅದರ ಒಳಗಡೆ ಇಟ್ಟು ಇವಾಗ ಡೈರೆಕ್ಟಾಗಿ ಇದನ್ನು ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ಚುಚ್ಕೊಂಡು ಹೊರಗಡೆ ತರ್ತೀನಿ. ಈ ಥರ ತಂದು ಲಾಕ್ ಮಾಡ್ಕೋತೀನಿ. ಒಂದು ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕ್ ಮಾಡ್ಕೊಂಡು ಬಿಡ್ತೀನಿ. ಅದಾದಮೇಲೆ ಮತ್ತೆ ಒಂದು 3ರಿಂದ 4 ಸರಿ ನಾವು ಈ ಥರ ಜರಿ ಥ್ರೆಡ್ನ ಸುತ್ಕೋಬೇಕಾಗತ್ತೆ ಕುಚ್ಚಿಗೆ. ಅದಾದಮೇಲೆ ಬ್ಯಾಕ್ ಸೈಡಲ್ಲಿ ಲಾಕ್ ಮಾಡ್ಕೊಳ್ಳೋಣ ಒಂದು ಸಾರಿ. ಈ ಥರ ಕುಚ್ಚಿಂದ ಹೊರಗಡೆ ತಂದು ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ನ ಕೆಳಗಡೆ ತಂದು ಕಟ್ ಮಾಡ್ಕೊಳ್ಳಿ. ಇವಾಗ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಸಮವಾಗಿ ಇಟ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಟ್ರಿಮ್ಮರಿಂದ ಕಟ್ ಮಾಡ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಬರುತ್ತೆ. ನೀವು ನಾರ್ಮಲ್ ಸೀಸರಿಂದ ಕಟ್ ಮಾಡಿಕೊಂಡ್ರೆ ಅಷ್ಟೇನು ಕರೆಕ್ಟಾಗಿ ಬರಲ್ಲ, ಅರ್ಧ ಕಟ್ಟಾಗುತ್ತೆ, ಅರ್ಧ ಹಾಗೆ ಇರುತ್ತೆ. ಇದರಲ್ಲಿ ಕೂಡ ಯಾವಾಗಲೂ ಕರೆಕ್ಟಾಗಿ ಕಟ್ಟಾಗುತ್ತಂತೇನಿಲ್ಲ, ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ ಅದು. ಒಂದೊಂದು ಸಲ ಅಕಸ್ಮಾತಾಗಿ ಕೂಡ ಅರ್ಧ ಕಟ್ಟಾಗುತ್ತೆ, ಅರ್ಧ ಹಾಗೆ ಇರುತ್ತೆ. ನಾವು ನೋಡಿ ಕಟ್ ಮಾಡ್ಕೋಬೇಕಾಗತ್ತೆ. ಇದಕ್ಕೂ ಕೂಡ ಒಂದು 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಓಕೆ ನೋಡಿ ಥರ್ಡ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಡಬಲ್ ಕಲರ್ನಲ್ಲಿ ಮಾಡ್ಕೋತಿದ್ದೀನಿ. ಒಂದು 147 ಇದೆ, ಅಂದರೆ 70 ಪೌಂಡ್ಸ್ಕೊಂಡಿದ್ದೀನಲ್ಲ, 147 ಫೋಲ್ಡ್ ಮಾಡಿದಾಗ ಇದನ್ನು ಕೂಡ 147. ಈ ಥರ ಡಬಲ್ ಮಾಡಿಕೊಂಡಾಗ ನೀವು ಬರೀ 50 ಎಳೆ ಪೋಣಿಸಿ ಮಾಡ್ಕೊಳ್ಳಿ. ನಾನಿದು ಪೋಣಿಸಿ ಇಟ್ಟಿರೋದ್ರಿಂದ ಇದರಿಂದನೇ ನಿಮಗೆ ಒಂದು ಡಿಸೈನ್ ಐಡಿಯಾ ಕೊಡ್ತಿದ್ದೀನಿ. ಎರಡು ಒಂದೇ ಹೋಲ್ನಲ್ಲಿ ಈ ಥರ ಹಾಕ್ತಾಯಿದ್ದೀನಿ. ಡಬಲ್ ಕಲರಲ್ಲಿ ಬರುತ್ತೆ ಕುಚ್ಚು. 50 ಎಳೆ ಪೋಣಿಸ್ಕೊಂಡಾಗ ಅದು ಕರೆಕ್ಟ್ ಆಗುತ್ತೆ. ಅಂದರೆ 50 ಎಳೆ 50 ಎಳೆ 100 ಆಗುತ್ತೆ. ಮತ್ತು ಎರಡು ಕುಚ್ಚು ಹಾಕ್ತೀವಲ್ಲ ಡಬಲ್ ಆಗಿ 200 ಆಗುತ್ತೆ. ಹಾಗಾಗಿ 50 ಎಳೆ ಪೋಣಿಸ್ಕೊಂಡ್ರೆ ಸಾಕು. ನಾನಿಲ್ಲಿ 70 ಎಳೆ ಪೋಣಿಸ್ಕೊಂಡಿರೋ ಥ್ರೆಡ್ಡಿಂದನೇ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಈ ಥರ 70 ಎಳೆ ಸುತ್ತಕೊಂಡು ಡಬಲ್ ಕಲರನ್ನು ಮಾಡಲಿಕ್ಕೆ ಹೋಗಬೇಡಿ. ಈ ಥರ ಇದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಈ ಥರ ನಾರ್ಮಲ್ ನೀಡಲ್ಲಿಂದ ಜರಿ ಥ್ರೆಡ್ನ ಹಾಕಿ ನಾರ್ಮಲ್ಲಾಗಿ ಕುಚ್ಚು ಹಾಕ್ತೀವಲ್ಲ ಆ ಥರ ಹಾಕ್ಕೊಳ್ಳೋಣ. ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಜರಿ ಥ್ರೆಡ್ನ ಬಿಟ್ಕೊಳ್ಳಿ ಹಾಗೆ. ಅದಾದಮೇಲೆ ಈ ಥರ ಸುತ್ಕೋಬೇಕು ಜರಿ ಥ್ರೆಡ್ಡನ್ನು. ಒಂದು 2ರಿಂದ 3 ಸಾರಿ ಸುತ್ಕೊಳ್ಳಿ. ಈ ಥರ ಲಾಕ್ ಮಾಡ್ಕೊಂಡ್ಬಿಡಿ. ಕುಚ್ಚು ಕಟ್ಟುವಾಗ ನಮಗೆ ತುಂಬಾ ಡಿಫ್ರೆಂಟ್ ಆಗಿರುವಂತಹ ವೇ ಇದೆ. ಅಂದರೆ ಕೆಲವೊಬ್ಬರು ಕೈಯಿಂದ ಕೂಡ ಕುಚ್ಚು ಹಾಕ್ತಾರೆ, ಕೆಲವೊಬ್ಬರು ಈ ಥರ ನೀಡಲ್ನಿಂದ ಹಾಕ್ತಾರೆ. ನೀಡಲ್ನಿಂದನೇ ಒಂದು 3-4 ಥರ ಕುಚ್ಚನ್ನು ಕಟ್ಕೋತಾರೆ. ನಿಮಗೆ ಯಾವ್ದು ಇಷ್ಟನೋ ಆ ಥರ ಕಟ್ಕೊಳ್ಳಿ. ಓಕೆ ನೋಡಿ ಈ ಥರ ಜರಿ ಥ್ರೆಡ್ಗೆ ಒಂದು ಈ ಬೀಡನ್ನು ಹಾಕಿ ಮಿಡಲ್ನಲ್ಲಿ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಜರಿ ಥ್ರೆಡ್ನ ಈ ಥರ ಸುತ್ಕೋತಾ ಇದ್ದೀನಿ. ಅದಾದಮೇಲೆ ಈ ನೀಡಲ್ನ ಈ ಥರ ಲಾಕ್ ಮಾಡಿ ಬ್ಯಾಕ್ ಸೈಡಿಂದ ಮೇಲಿಂದ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋತೀನಿ.
ಇವಾಗ ಈ ಕುಚ್ಚನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕು. ಇದು ತುಂಬಾ ಜಾಸ್ತಿ ದಪ್ಪ ಆಗುತ್ತೆ. ನೀವು 50 ಎಳೆ ಪೋಣಿಸ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಗಮ್ ಹಚ್ಚಿ ಕೂಡ ಒಂದು 50 ಎಳೆ ಕುಚ್ಚನ್ನು ಎರಡು ಕಲರ್ನಲ್ಲಿ ರೆಡಿ ಮಾಡಿಕೊಂಡು ನೀವು ಮಾಡ್ಕೋಬೋದು. ಇದಕ್ಕೂ ಕೂಡ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಇವತ್ತು ತೋರಿಸ್ತಿರೋ ಎಲ್ಲ ಡಿಸೈನ್ಗಳಿಗೂ 300 ಅರೌಂಡ್ ಚಾರ್ಜ್ ಮಾಡುವಂತಹ ಡಿಸೈನ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಡಿಸೈನ್ಗಳನ್ನು ನೀವು ಸ್ಕಿಪ್ ಮಾಡದೆ ನೋಡಿ. ನೋಡಿ, ಒಂದು ಬೊಟ್ಟಷ್ಟು ಈ ಥರ ಹೆಬ್ಬಟ್ಟಿಟ್ಕೊಂಡು ಒಂದು ಬೊಟ್ಟಷ್ಟು ಅಂತರ ಇಟ್ಕೊಂಡು ನೀವು ಮಾಡ್ಕೋಬೋದು. ಪ್ರತಿ ಸರಿ ನಮಗೆ ಟೇಪಿಂದ ಅಳತೆ ಮಾಡೋಕ್ಕಾಗಲ್ಲ ಅಂದರೆ ಸೀರೆಗೆ ಮಾಡ್ಕೊಳ್ಳುವಾಗ ಒಂದು ಕುಚ್ಚಾದಮೇಲೆ ನೀವು ಬೊಟ್ಟನ್ನು ಇಟ್ಕೊಂಡು ಮಾಡಿಕೊಂಡ್ರೂ ಕೂಡ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಗಮ್ಮಚ್ಚಿ ಅಂಟಿಸ್ಕೊಂಡಿರುವಂಥ ಕುಚ್ಚನ್ನು ತೊಗೊಂಡಿದ್ದೀನಿ. ಇದಕ್ಕೆ 140 ಎಳೆ ತೊಗೊಂಡಿದ್ದೀನಿ. ಹಾಗೆ ಸ್ಟ್ರೇಟ್ನರಿಂದ ಸ್ಟ್ರೇಟ್ ಮಾಡ್ಕೊಂಡಿರೋದ್ರಿಂದ ನೀಟಾಗಿ ಬಂದಿದೆ ಕುಚ್ಚು. ಇದರ ಒಳಗಡೆ ಈ ಥರ ಒಂದು ಬೀಡನ್ನು ಹಾಕ್ತೀನಿ. ಅದಾದಮೇಲೆ ಇದನ್ನು ಸಮವಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಇವಾಗ ನಾರ್ಮಲ್ಲಾಗಿ ಜರಿ ಥ್ರೆಡ್ಡಿಂದ ಯಾವ ಥರ ನಾವು ಕುಚ್ಚಿಗೆ ಕಟ್ತೀವೋ ಆ ಥರ ಜರಿ ಥ್ರೆಡ್ಡಿಂದ ಕಟ್ಕೋಬೇಕು. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಕಟ್ಕೊಳ್ಳಿ ಜರಿ ಥ್ರೆಡ್ಡಿಂದ. ಕೆಲವೊಬ್ಬರು ಕೈಯಿಂದ ಕೂಡ ಕುಚ್ಚನ್ನು ಕಟ್ತಾರೆ. ಅದಕ್ಕಿಂತ ಈ ನೀಡಲ್ ಸಹಾಯದಿಂದ ನಾವು ಅಂದರೆ ನಾರ್ಮಲ್ ಸೂಜಿಗೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡ್ರೆ ಕುಚ್ಚು ಕಟ್ಟಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಬೇಗನೆ ಮಾಡ್ಕೋಬೋದು ನೀಡಲ್ನಿಂದ ಮಾಡಿಕೊಂಡ್ರೆ. ಕೈಯಿಂದ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ಪರವಾಗಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ಈ ಥರ ಬ್ಯಾಕ್ ಸೈಡಿಂದ ಮೇಲಿಂದ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಇವಾಗ ಕುಚ್ಚನ್ನು ಸಮವಾಗಿ ನೋಡಿಕೊಂಡು ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಫಸ್ಟ್ ಕುಚ್ಚನ್ನು ಎಷ್ಟು ಕಟ್ ಮಾಡ್ಕೊಂಡಿರ್ತೀವೋ ಸೀರೆ ಪೂರ್ತಿ ಎಂಡಾಗೋವರೆಗೂ ಸೇಮ್ ಸೈಜಲ್ಲಿ ಕುಚ್ಚುಗಳನ್ನು ಕಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, 4 ಡಿಸೈನ್ ಕಂಪ್ಲೀಟ್ ಆಯಿತು. ತುಂಬಾ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ನೋಡಿ, ನೆಕ್ಸ್ಟು ಫಿಫ್ತ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಬೊಟ್ಟಿನಷ್ಟು ಅಂತರ ಇಟ್ಕೊಳ್ಳಿ. ನಾನಿಲ್ಲಿ ಒಂದೊಂದೇ ತೋರಿಸಿದ್ದೀನಿ, ನೀವು ಒಂದೇ ಸಮವಾಗಿ ಮಾಡ್ಕೊಳ್ಳಿ ಅಂತ ನಿಮಗೆ ಐಡಿಯಾ ಕೊಡ್ತಿದ್ದೀನಿ ಅಷ್ಟೇ. ಈ ಥರ ಒಂದು 70 ಎಳೆ ಪೋಣಿಸ್ ಇಟ್ಕೊಂಡಿರೋ ನಾರ್ಮಲ್ ನೀಡಲ್ನ ಚುಚ್ಚಿ ಹೊರಗಡೆ ತಂದೆ. ಅದು 140 ಎಳೆ ಇದೆ. ಫೋಲ್ಡ್ ಮಾಡಿದಾಗ 280 ಆಗುತ್ತೆ. ಇದ್ರ ಒಳಗಡೆ ಒಂದು ರಿಂಗ್ ಬೀಡನ್ನು ಹಾಕ್ತೀನಿ ನಾನು. ಈ ಥರ ರಿಂಗ್ ಬೀಡ್ ಹಾಕಿ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮೊದಲು ಈ ಥರ ಮೇಲ್ಗಡೆ ಬ್ಯಾಲೆನ್ಸ್ ಮಾಡಬೇಕು. ಓಕೆ, ಇವಾಗ ಕೆಳಗಡೆಯಿಂದ ಈ ಥ್ರೆಡ್ಡನ್ನು ನಾವು ಸಮವಾಗಿ ತಗೊಂಡು ಬ್ಯಾಕ್ ಸೈಡಿಂದ ಈ ಥರ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ನ ಯಾವಾಗಲೂ ಸ್ವಲ್ಪ ಬಿಟ್ಕೊಂಡಿರಬೇಕು ಫ್ರೆಂಡ್ಸ್. ನಿಮಗೆ ಈ ಥರ ಜರುಗುತ್ತೆ ಅಂದರೆ ಒಂದು ಗಂಟು ಕೂಡ ಹಾಕ್ಕೋಬೋದು ನೀವು ಜರಿ ಥ್ರೆಡ್ಗೆ. ಒಂದು ಗಂಟು ಹಾಕಿದಾಗ ಅದನ್ನು ಎಳ್ಕೊಂಡಾಗ ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಮೇಲ್ಗಡೆ ಬರೋದಿಲ್ಲ. ಅದಾದಮೇಲೆ ಒಂದು 3ರಿಂದ 4 ಸರಿ ನೀವು ಈ ಥರ ಜರಿ ಥ್ರೆಡ್ನ ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ಒಂದು ಲಾಕನ್ನು ಮಾಡಿ ನೀಡಲ್ನ ಮೇಲಿಂದ ಚುಚ್ಚಿ ಜರಿ ಥ್ರೆಡ್ನ ಕೆಳಗಡೆ ತಂದು ಸ್ವಲ್ಪ ಜರಿ ಥ್ರೆಡ್ನ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಇವಾಗ ಕುಚ್ಚನ್ನು ಸಮವಾಗಿ ನೋಡ್ಕೊಂಡಿಟ್ಕೊಳ್ಳಿ. ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡಿ. ಈಗ ಈ ಬೀಡನ್ನು ಈ ಥರ ಕೆಳಗಡೆ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪೂರ್ತಿ ಸೀರೆನ ಹಾಕಿ ನೋಡಿ, ಡಬಲ್ ಕಲರ್ನಲ್ಲಿ ಹಾಕಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಒಂದು 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ. ಈ ಥರ ಒಂದು ಬೊಟ್ಟಷ್ಟು ಈ ಥರ ಇಟ್ಕೊಂಡು ಇಲ್ಲಿ ನೀಡಲ್ನ ಚುಚ್ಚಿ ಈ ದಾರನ ಮೇಲೆ ತರ್ತೀನಿ. ಓಕೆ ನೋಡಿ, ಈ ಥರ ತಂದು ಇದ್ರ ಒಳಗಡೆ ಈ ಬೀಡನ್ನು ಹಾಕ್ತೀನಿ. ಈ ಬೀಡನ್ನು ಹಾಕಬೇಕು. ಹಾಕಿ ಕುಚ್ಚನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಮವಾಗಿ ಅಡ್ಜಸ್ಟ್ ಮಾಡಿಕೊಂಡು ಈಗ ನಾರ್ಮಲ್ಲಾಗಿ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಯಾವ ಥರ ಕಟ್ತೀವೋ ಆ ಥರ ಕುಚ್ಚನ್ನು ಕಟ್ಟಬೇಕು. ಮೊದಲು ನಾರ್ಮಲ್ ನೀಡಲ್ನ ಈ ಥರ ಮೇಲ್ಗಡೆ ತನ್ನಿ, ಜರಿ ಥ್ರೆಡ್ನ ಸ್ವಲ್ಪ ಕೆಳಗಡೆ ಬಿಟ್ಕೋಬೇಕು. ಅದಾದಮೇಲೆ ಈ ಥರ ಜರಿ ಥ್ರೆಡ್ನ ಒಂದು 3ರಿಂದ 4 ಸಾರಿ ಸುತ್ಕೊಳ್ಳಿ. 4 ಎಳೆ ಇರೋದ್ರಿಂದ ತುಂಬಾ ದಪ್ಪವಾಗಿ ಚೆನ್ನಾಗಿ ಕಾಣಿಸುತ್ತೆ ಜರಿ ಥ್ರೆಡ್ಡು. ಓಕೆ, ಈ ಥರ ಒಂದು ಲಾಕ್ ಮಾಡಿ ಮೇಲ್ಗಡೆಯಿಂದ ಈ ಥರ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಈಗ ಕುಚ್ಚನ್ನು ಸಮವಾಗಿ ತಗೊಂಡು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಓಕೆ ನೋಡಿ, 6 ಡಿಸೈನ್ಗಳು ಕಂಪ್ಲೀಟ್ ಆಯಿತು. ಈ ಎಲ್ಲ ಡಿಸೈನ್ಗಳಿಗೆ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಪ್ರತಿಯೊಂದು ಡಿಸೈನ್ಗೆ 147 ಕುಚ್ಚನ್ನೇ ತಗೊಂಡಿದ್ದೀನಿ, ಜಾಸ್ತಿ ಕಡಿಮೆ ಮಾಡಿಕೊಂಡಿಲ್ಲ. ಯಾಕಂದರೆ ಒಂದೇ ಕುಚ್ಚಿಂದ ಕಟ್ಕೊಳ್ತಾ ಇರೋದ್ರಿಂದ 147ನೇ ತಗೊಂಡಿದ್ದೀನಿ. ನೆಕ್ಸ್ಟ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ಈ ಥರ ಒಂದು ಬೊಟ್ಟಷ್ಟು ಡಿಸ್ಟೆನ್ಸ್ ಇಟ್ಕೊಳ್ಳಿ. ಈ ಥರ ನೀಡಲ್ನ ಚುಚ್ಚಿ ಈ ದಾರನ ಮೇಲೆ ತರಬೇಕು. ಇದರ ಒಳಗಡೆ ಒಂದು ಈ ಥರ ಸ್ಕ್ವೇರ್ ಶೇಪ್ ಇರೋ ಬೀಡನ್ನು ಹಾಕ್ತೀನಿ. ಇದನ್ನು ಹಾಕಿ ನಿಮಗೆ ಉದ್ದ ಎಷ್ಟು ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ಜಾಸ್ತಿ ಉದ್ದನೂ ಬೇಡ, ಹಾಗೆ ಕಡಿಮೆನೂ ಬೇಡ, ನಾರ್ಮಲ್ಲಾಗಿ ಮಾಡ್ಕೊಳ್ಳಿ. ಜಾಸ್ತಿ ಉದ್ದ ಆದರೂ ಕೂಡ ಚೆನ್ನಾಗಿ ಕಾಣಲ್ಲ, ಪೂರ್ತಿ ಕಡಿಮೆ ಆದರೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಈ ಥರ ಬ್ಯಾಲೆನ್ಸ್ ಮಾಡಿಕೊಂಡು ಈಗ ಕುಚ್ಚನ್ನು ಕಟ್ಕೋಬೇಕು ಜರಿ ಥ್ರೆಡ್ಡಿಂದ. ಈ ಥರ ಕಟ್ಕೊಳ್ತಾ ಹೋಗಿ. ಸೇಮ್ ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಲ್ಲ ಅದೇ ಥರ ಪ್ರತಿಯೊಂದು ಕುಚ್ಚಿಗೂ ನಾನು ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀನಿ. ಒಂದು 3ರಿಂದ 4 ಸರಿ ಸುತ್ಕೋಬೇಕು. ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಒಂದು ಈ ಥರ ಲಾಕನ್ನು ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಇವಾಗ ಕುಚ್ಚನ್ನು ಸಮವಾಗಿ ತಗೊಂಡು ನಿಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಒಂದು ಸರಿ ನೀವು ಎಷ್ಟು ಉದ್ದ ಕಟ್ ಮಾಡ್ಕೊಂಡಿರ್ತೀರೋ ಪೂರ್ತಿ ಸೀರೆ ಎಂಡ್ ಆಗೋವರೆಗೂ ಅದೇ ಥರ ಮಾಡ್ಕೊಳ್ಳಿ. ಈ ಬೀಡನ್ನು ಕೆಳಗಡೆ ಮಾಡ್ಕೋತೀನಿ, ಬೇಡ ಅಂದರೆ ಮೇಲ್ಗಡೆ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಆ ಥರ ಕೂಡ ಮಾಡ್ಕೋಬೋದು.
ನೋಡಿ, 7 ಡಿಸೈನ್ಗಳು ಕಂಪ್ಲೀಟ್ ಆಯಿತು. ತುಂಬಾ ಚೆನ್ನಾಗಿ ಬಂದಿದ್ದಾವೆ ಪ್ರತಿಯೊಂದು ಡಿಸೈನ್ಗಳು. ಇದಕ್ಕೂ ಕೂಡ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಇದಕ್ಕೂ ಕೂಡ ನಾನು 140 ಎಳೆ ತೊಗೊಂಡಿದ್ದೀನಿ ಕುಚ್ಚನ್ನು. ಎಲ್ಲರೂ ಕೇಳ್ತಿರ್ತೀರ ಕಮೆಂಟಲ್ಲಿ ಎಷ್ಟು ಎಳೆ ತೊಗೊಂಡಿದ್ದೀರಾ ಅಂತ. ನಾನು ಪ್ರತಿ ವಿಡಿಯೋದಲ್ಲಿ ಕುಚ್ಚು ಹಾಕಲಿಕ್ಕೆ ಎಷ್ಟು ತೊಗೊಂಡಿರ್ತೀನಿ ಅಂತ ಪ್ರತಿಯೊಂದು ಡಿಸೈನ್ಗೂ ಕೂಡ ನಾನು ಹೇಳಿರ್ತೀನಿ, ಹಾಗೆ ರೇಟ್ ಕೂಡ ತಿಳಿಸಿರ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈ ಥರ ಒಂದು ಹೋಲ್ ಹಾಕ್ಕೊಂಡು ಕೆಳಗಡೆಯಿಂದ ಈ ಕುಚ್ಚನ್ನು ಮೇಲೆ ತರ್ತೀನಿ. ಈಗ ಕೆಳಗಡೆಯಿಂದ ಈ ಥರ ಜರಿ ಥ್ರೆಡ್ನ ತಂದು ಲಾಕ್ ಮಾಡ್ಕೋತೀನಿ. ಓಕೆ, ಈ ಥರ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಜರಿ ಥ್ರೆಡ್ನ ಸುತ್ತುತ್ತಾ ಬನ್ನಿ. ಈ ಥರ ಕಂಟಿನ್ಯೂ ಆಗಿ ಒಂದರ ಕೆಳಗೆ ಒಂದು ಜರಿ ಥ್ರೆಡ್ ಈ ಥರ ಬರಬೇಕು, ಆ ಥರ ಸುತ್ಕೋಬೇಕು. ಒಂದು ಜರಿ ಥ್ರೆಡ್ ಸುತ್ಕೊಂಡಿರ್ತೀರಲ್ಲ, ನೆಕ್ಸ್ಟ್ ರೌಂಡ್ಗೆ ಅದರ ಕೆಳಗಡೆ ಬರಬೇಕು. ಈ ಥರ ನೀವು ಸುತ್ತುತ್ತಾ ಬನ್ನಿ. ಈ ಥರ ಸುತ್ಕೋಬೇಕು. ಸ್ವಲ್ಪ ಟೈಟಾಗಿ ಸುತ್ಕೊಳ್ಳಿ, ನೀಟ್ ಫಿನಿಶಿಂಗ್ ಬರುತ್ತೆ. ಒಂದು ಹಾಫ್ ಇಂಚಷ್ಟು ಸುತ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಸುತ್ಕೊಳ್ಳಿ. ನಾನು ಸ್ವಲ್ಪ ಸುತ್ತಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸ್ತಿದೆ ಅಂತ. ನೋಡಿ, ಇಷ್ಟು ಸುತ್ಕೊಂಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕುಚ್ಚು. ಇದನ್ನು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಈ ಥರ ಜರಿ ಥ್ರೆಡ್ ಇದೆಯಲ್ಲ, ಅಲ್ಲಿ ಒಂದು ಎರಡು ಸುತ್ತಿಗಿಂತ ಮೇಲೆ ತಗೊಂಡು ನೀಡಲ್ನ ಕೆಳಗಡೆ ಹಾಕಿ ಜರಿ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳಿ. ಈಗ ಸಮವಾಗಿ ತಗೊಂಡು ಕುಚ್ಚನ್ನು ಕಟ್ ಮಾಡ್ಕೋಬೇಕು. ನೋಡಿ, ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದೆ ಈ ಡಿಸೈನು. ಇದಕ್ಕೂ ಕೂಡ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು. ಇದನ್ನು ಕಲರ್ ಕಾಂಬಿನೇಷನ್ ನೋಡಿ, ಡಬಲ್ ಕಲರ್ನಲ್ಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೀರೆ ಪೂರ್ತಿ ನೀವು ಸ್ವಲ್ಪ ಹತ್ರ ಹತ್ರ ಕಟ್ಕೊಳ್ಳಿ, ಕುಚ್ಚು ಚೆನ್ನಾಗಿ ಬರುತ್ತೆ ಈ ಡಿಸೈನ್. ಈಗ ನೋಡಿ, ನೆಕ್ಸ್ಟ್ ಡಿಸೈನ್ ತೋರಿಸ್ತಿದ್ದೀನಿ. ನಾರ್ಮಲ್ ನೀಡಲ್ನ ಈ ಥರ ಮೇಲ್ ತರ್ತೀನಿ. ತಂದು ಇದಕ್ಕೆ 70 ಎಳೆ ಪೋಣಿಸಿಟ್ಕೊಂಡಿದ್ನಲ್ಲ, ಸೂಜಿಗೆ ಪೋಣಿಸಿದಾಗ ಅದು 140 ಎಳೆ ಆಗುತ್ತೆ. ಈಗ ಬಟ್ಟೆಗೆ ಮಾಡಿಕೊಂಡಾಗ 280 ಆಗುತ್ತೆ. ಬ್ಯಾಕ್ ಸೈಡಿಂದ ಈ ಥರ ಜರಿ ಥ್ರೆಡ್ನ ತಂದು ಸ್ವಲ್ಪ ಬಿಟ್ಕೋಬೇಕು. ಅದಾದಮೇಲೆ ಈ ಥರ ಒಂದು ಲಾಕ್ ಮಾಡ್ಕೋತೀನಿ. ಜರಿ ಥ್ರೆಡ್ನ 3ರಿಂದ 4 ಸರಿ ಸುತ್ಕೊಂಡ್ಮೇಲೆ ಈ ಥರ ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಇದನ್ನು ಈ ಥರ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳಿ ಕೈಯಿಂದ, ಯಾಕಂದರೆ ಅದು ಹಿಂದ್ಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಟೈಟಾಗಿ ಹಿಡ್ಕೊಂಡು ಒಂದು 2-3 ಸರಿ ಸುತ್ಕೊಂಡ್ಮೇಲೆ ಕರೆಕ್ಟಾಗಿ ಕೂರುತ್ತೆ. ಆವಾಗ ಬ್ಯಾಕ್ ಸೈಡಲ್ಲಿ ಈ ಥರ ಒಂದು ಲಾಕ್ ಮಾಡಿಕೊಂಡು ನೀಡಲ್ನ ಮೇಲ್ಗಡೆಯಿಂದ ಕೆಳಗಡೆ ತಂದು ಲಾಕ್ ಮಾಡಿಕೊಂಡಾಗ ಜರಿ ಥ್ರೆಡ್ನ ಕಟ್ ಮಾಡಿಕೊಂಡಾಗ ನೀಟಾಗಿ ಬರುತ್ತೆ.
ಇವಾಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಇದೇ ಬೀಡ್ ಹಾಕಬೇಕಂತೇನಿಲ್ಲ, ಯಾವುದೇ ತರಹದ ಬೀಡನ್ನು ಯೂಸ್ ಮಾಡ್ಕೋಬೋದು. ಲೀಫ್ ಬೀಡ್ ಹಾಕ್ಬೋದು, ಪರ್ಲ್ಸ್ ಹಾಕ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ ನೋಡಿ, ಲಾಸ್ಟ್ ಒಂದು ತೋರಿಸ್ತಿದ್ದೀನಿ ನಿಮಗೆ ಇವಾಗ 10th design. ಇದಕ್ಕೂ ಕೂಡ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಇವತ್ತು ತೋರಿಸಿರೋ ಎಲ್ಲ ಡಿಸೈನ್ಗಳಿಗೂ 300 ಅರೌಂಡೇ ಚಾರ್ಜ್ ಮಾಡ್ಕೋಬೋದು. ಪ್ರತಿಯೊಂದು ಡಿಸೈನ್ಗೂ 140 ಎಳೆ ದಾರ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲೂ ಕೂಡ ಅಷ್ಟೇ 70 ಎಳೆ ಪೋಣ್ಸ್ ಇಟ್ಕೊಂಡಿದ್ದೆ. ಅದನ್ನು ಫೋಲ್ಡ್ ಮಾಡಿದಾಗ 140 ಆಗುತ್ತೆ, ಮತ್ತು ಸೀರೆಗೆ ಹಾಕಿದಾಗ ಅದು 280 ಆಗುತ್ತೆ. ಈ ಥರ ಒಂದು ಡಿಸೈನರು ರೌಂಡ್ ಬೀಡನ್ನು ತಗೊಂಡಿದ್ದೀನಿ. ಇದಕ್ಕೆ ನಾರ್ಮಲ್ಲಾಗಿ ಕುಚ್ಚು ಹಾಕ್ತೀವಲ್ಲ ಆ ಥರ ಜರಿ ಥ್ರೆಡ್ಡಿಂದ ಕಟ್ಕೋಬೇಕು. ಅಂದರೆ ನಾರ್ಮಲ್ಲಾಗಿ ಎಲ್ಲ ಕುಚ್ಚಿಗೂ ನಾನೀಗ ಯಾವ ಥರ ಜರಿ ಥ್ರೆಡ್ಡಿಂದ ಹಾಕಿದ್ದೀನೋ ಅದೇ ಥರ ಇದಕ್ಕೂ ಕೂಡ ಜರಿ ಥ್ರೆಡ್ಡಿಂದ ಕಟ್ಕೋತೀನಿ. ಇವಾಗ ಇದಕ್ಕೆ ಒಂದು ಬೀಡನ್ನು ಹಾಕ್ತೀನಿ ನೋಡಿ. ಈ ಥರ ಕ್ರೀಮ್ ಕಲರ್ ಬೀಡ್ ತೊಗೊಂಡಿದ್ದೀನಿ, ಪರ್ಲು. ಇಲ್ಲಿ ಯಾವುದೇ ತರಹದ ಬೀಡನ್ನು ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಳಿ. ಈ ಥರ ಬೊಟ್ಟಿಂದ ಟೈಟಾಗಿ ಇಟ್ಕೊಂಡು ಮತ್ತೆ ಜರಿ ಥ್ರೆಡ್ನ ಸುತ್ಕೋಬೇಕು. ಒಂದು 2ರಿಂದ 3 ಸರಿ ಸುತ್ಕೊಂಡಾಗ ಟೈಟಾಗಿ ಕೂರುತ್ತೆ. ಬ್ಯಾಕ್ ಸೈಡಲ್ಲಿ ಒಂದು ಲಾಕ್ ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ನ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಂಡು ಬಿಡಿ, ಕರೆಕ್ಟಾಗಿ ಬರುತ್ತೆ. ಓಕೆ ನೋಡಿ, ಈ ಥರ ಇವಾಗ ಸ್ಟ್ರೇಟಾಗಿ ಹಿಡಿದು ಸಮವಾಗಿ ತಗೊಂಡು ಕಟ್ ಮಾಡ್ಕೊಳ್ಳಿ. ಈ ಬೀಡ್ ಹಾಗೆ ಬೇಕಿದ್ದರೂ ಬಿಟ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಬೇಡ ಅಂದರೆ ಕೆಳಗಡೆ ಕೂಡ ಮಾಡ್ಕೋಬೋದು, ಅದನ್ನು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಎರಡು ಥರ ಮಾಡ್ಕೋಬೋದು ಈ ಕುಚ್ಚಿಂದ. ನೋಡಿ, ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದಕ್ಕೂ ಕೂಡ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ಈ 10 ಬೇಬಿ ಕುಚ್ಚುಗಳು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದ್ದಾವೆ ಪ್ರತಿಯೊಂದು ಡಿಸೈನ್ಗಳು. ನೀವು ಈ ಎಲ್ಲ ಡಿಸೈನ್ಗಳನ್ನು ಟ್ರೈ ಮಾಡಿದರೆ 10 ಸೀರೆಗೆ ನೀವು ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ ಪ್ರತಿಯೊಂದು ಡಿಸೈನ್ಗಳು. ಸೀರೆಯ ಕಲರ್ ಕಾಂಬಿನೇಷನ್ಗಳನ್ನು ನೋಡಿ ನೀವು ಕುಚ್ಚನ್ನು ಕಟ್ಕೊಳ್ಳಿ. ಹಾಗೆ ಪ್ರತಿಯೊಂದಕ್ಕೂ ನೀವು ಕುಚ್ಚನ್ನು ರೆಡಿ ಮಾಡಿಕೊಂಡಾಗ ಸ್ಟ್ರೈಟ್ನರ್ ಅಥವಾ ಐರನ್ ಬಾಕ್ಸಿಂದ ನೀವು ಐರನ್ ಮಾಡ್ಕೊಳ್ಳೋದ್ರಿಂದ ಸ್ಟ್ರೇಟಾಗಿ ನೀಟಾಗಿ ಬರುತ್ತೆ ಕುಚ್ಚುಗಳು ಕೂಡ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.